ಇವತ್ತು ಮುಖ್ಯವಾಗಿ ನಾನು ಬಹಳಷ್ಟು ದಿನಗಳಿಂದ ದುಡ್ಮಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಒಳ್ಳೆ ದಿನ ಆಗಿದ್ದರಿಂದ ದೇವ್ರ ದರ್ಶನ ಪಡೆದಿದ್ದೀನಿ ಮತ್ತು ನಮ್ಮ ಕಾರ್ಯಕರ್ತರ ಅಪೇಕ್ಷತೆ ಮಾಡಬೇಕು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಅಪ್ತಿ ಬಂದಿದೆ ಇಲ್ಲಿ ಬಹಳಷ್ಟು ಚರ್ಚೆ ಆಗಿರೋದು ಏನಂದರೆ ಇಲ್ಲಿ ನಮಗೆ ಶಾಸಕರು ಇಲ್ಲದೇ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರತಿಯೊಂದಕ್ಕೂ ನಾವು ಎಮ್ ಎಲ್ ಎ ಹೋಗೋಕ್ಕಾಗಲ್ಲ ಯಾಕಂದ್ರೆ ಬೇರೆ ಪಕ್ಷದ ಮೇಲೆ ಎಲ್ ಎ ಇರೋದ್ರಿಂದ ನಮ್ಗೆ ಅವ್ರ ಹೋಗಕ್ಕಾಗ್ತಾಯಿಲ್ಲ ನಮ್ದೇ ಸರ್ಕಾರ ಇರೋದ್ರಿಂದ ಮುಖ್ಯಮಂತ್ರಿಗಳ ಬಳಿ ಹೇಳಿ ನಮ್ಮ ತಾಲೂಕಿಗೆ ಅನುದಾನ ಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನು ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರುಗಳು ಇಟ್ಟಿದ್ದಾರೆ ಅದೊಂದು ವಿಚಾರ ಮೊನ್ನೆ ತಾನೇ ನಮ್ಮ ಎ ಐ ಸಿ ಸಿ ಜನರಲ್ ಸೆಕ್ರೆಟರಿ ಕರ್ನಾಟಕ ಉಸ್ತುವಾರಿ ಆಗಿರುವಂತಹ ರಂಜಿತ್ ರಂಜಿತ್ ವಿಜಯವಾಲ್ ಅವರು ಬಂದಿದ್ದರು ನನ್ನ ಕರೆದು ಮಾತಾಡಿದ್ದು ವಿಶೇಷವಾಗಿ ಕೋಲಾರ ಪಾರ್ಲಿಮೆಂಟ್ ಬಗ್ಗೆ ತಾವೇನೇನು ಅಂತ ಕೇಳಿದ್ರು ಇದುವರೆಗೂ ನಾವೇನೇನು ಮಾಡಿದ್ವಿ ಹೇಳಿದ್ದೀವಿ ಆಮೇಲೆ ಅವರ ಸೂಚನೆ ಮೇರೆಗೆ ಕಾರ್ಯಕರ್ತರ ಅಹವಾಲುಗಳು ಸ್ವೀಕರಿಸಬೇಕು ಮತ್ತು ಎಲ್ಲೆಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ಗಳಿಲ್ಲ ಅಲ್ಲಿ ಬ್ಲಾಕ್ ಪ್ರೆಸಿಡೆಂಟ್ ಸ್ಥಾನ ತುಂಬುವಂಥ ಕೆಲಸನ ಆಗಬೇಕು ಅಂತ ಇದ್ದೀವಿ ಅಂತ ಹೇಳಿದರೆ ಅದು ಅದನ್ನು ಮುಖ್ಯವಾಗಿ ಇವತ್ತು ಚರ್ಚೆ ಮಾಡ್ತಾ ಇದ್ವಿ ಯಾರನ್ನ ಮಾಡಬೇಕು ಅಂತೇಳಿ ಆಮೇಲೆ ಇಲ್ಲಿ ಬಹಳಷ್ಟು ಕೆಲಸ ಆಗಬೇಕಾಗಿದೆ ಮೋಸ್ಟ್ಲಿ ನಮಗೆ ನವಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ ನನ್ನ ಏನು ಎನ್ ಸಿ ಚುನಾವಣೆಯಲ್ಲಿ ಸುಮಾರು ಮೂವತ್ತು ಓಟ್ ಮೂವತ್ತು ಸಾವಿರ ಓಟ್ಗಳು ಮೈನಸ್ ಇದೆ ಕ್ಷೇತ್ರದಲ್ಲಿ ಆಗಿದ್ದರಿಂದ ಇಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ನನಗೆ ಹೈಕಮಾಂಡ್ ಇಂದ ಸೂಚನೆ ಬಂದಿದೆ ನಾವು ಬರೋ ವಾರದಿಂದ ನಾನು ಹದಿನಾರನೇ ಹತ್ರ ಮಾತಾಡ್ತೀನಿ ಪ್ರತಿ ಪಂಚಾಯತಿಗೂ ವಿಸಿಟ್ ಮಾಡಬೇಕು ಅಂತೇಳಿ ತೀರ್ಮಾನ ಡಿಸೆಂಬರ್ ಡಿಸೆಂಬರಲ್ಲಿ ಚುನಾವಣೆ ಬರ್ತಾ ಇದೆ ನಮಗೆ ಏನು ಎಂ ಡಿ ಚುನಾವ ಚುನಾವಣೆಯಲ್ಲಿ ರಿಸಲ್ಟ್ ಏನು ಮತ್ತು ಪುನರಾವರ್ತನೆ ಆಗಬಾರ್ದು ಇಷ್ಟೆಲ್ಲ ಸರ್ಕಾರ ಸೌಲಭ್ಯಗಳು ಕೊಡ್ತಾ ಇದ್ರು ಕೂಡ ಯಾಕೆ ಜನ ನಮ್ಮ ಬಗ್ಗೆ ಒಲವು ತೋರಿಸ್ತಾ ಇರೋದು ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗಿದೆ ಆದ್ದರಿಂದ ನಾವು ಪಂಚಾಯತ್ ಪಂಚಾಯತಿನೂ ವಿಸಿಟ್ ಮಾಡಬೇಕು ಅಂತ ಹೇಳಿ ನಾವು ಈ ಕುತ್ಕೊಂಡು ಮಾತಾಡ್ತಾ ಇದ್ವಿ ನೆಕ್ಸ್ಟ್ ವೀಕಿಂದ ನಾವು ಪ್ರತಿ ಪಂಚಾಯತಿಗೂ ವಿಸಿಟ್ ಮಾಡಿ ನಮ್ಮ ಕಾರ್ಯಕರ್ತರ ಜನಗಳನ್ನ ಭೇಟಿ ಮಾಡಿ ಅಲ್ಲಿ ಏನೇನು ಅಭಿವೃದ್ಧಿ ಆಗಬೇಕಾಗಿದೆ ಅದನ್ನೆಲ್ಲ ಒಂದು ಪಟ್ಟಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕಂತ ಹೇಳಿ ನಾನು ಯೋಚನೆ ಮಾಡಿದೆ ಈಗ ಅದನ್ನೇ ಹೇಳಿದೆ ನಾನು ನಮ್ಮ ಹಿರಿಯ ನಾಯಕರು ತೀರ್ಕೊಂಡು ತೀರ್ಕೊಂಡ ಮೇಲೆ ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅನಾಥವಾಗಿದೆ ಆ ಸ್ಥಾನ ತುಂಬೋದಕ್ಕೆ ಒಬ್ಬ ಯೋಗ್ಯ ಮತ್ತು ಸಮರ್ಥ ಅಭ್ಯರ್ಥಿ ಬೇಕಾಗಿದೆ ನಾವು ಯಾರನ್ನ ಮಾಡೋಕ್ಕಾಗಲ್ಲ ಅದರಿಂದ ನಾವೆಲ್ಲ ಸೀನಿಯರ್ ಲೀಡರ್ಸ್ನ ಕನ್ಸಲ್ಟ್ ಮಾಡಿ ಅವರ ಅಭಿಪ್ರಾಯನ ಪಡೆದು ಒಬ್ಬ ಒಳ್ಳೆ ಬ್ಲಾಕ್ ಪ್ರೆಸಿಡೆಂಟ್ನ ಇಲ್ಲಿ ನೇಮಕ ಮಾಡಬೇಕು ಅಂತ ಡಿಸ್ಕಸ್ ಮಾಡಿದ್ದೀವಿ ಯಾವುದಾದರೂ ನಾಮಿನೇಷನ್ ಮಾಡಿದಾಗ ಸಹಜವಾಗಿ ಆಕ್ಸ್ಪಿರಿಯನ್ಸು ಜಾಸ್ತಿ ಇರ್ತಾರೆ ಸಿಗದಿರೋರು ಸ್ವಲ್ಪ ಬೇಜಾರು ಮಾಡ್ಕೊಳ್ಳೋದು ಸಹಜ ಅವರನ್ನು ಕನ್ಸಲ್ಟ್ ಮಾಡಿ ಅದನ್ನು ಏನು ಬೇಜಾರು ಮಾಡ್ಕೊತ ಶಮನ ಮಾಡೋ ಪ್ರಯತ್ನ ನಾವು ಮಾಡ್ತಾ ಮಾಡ್ತಾಯಿದ್ವಿ ನಾನು ಈಗಾಗಲೇ ಹೇಳಿದಂಗೆ ಯಾವ್ದೋ ನಾಮಿನೇಷನ್ ಆದ ಗೊಂದಲಗಳಾಗೋದು ಸಹಜನೇ ಅದನ್ನ ಆದಿನಾರಾಯಣ ನಿನ್ನೆ ಪಕ್ಷವಲ್ಲ ಹೇಳಿದರೆ ಇದನ್ನೆಲ್ಲ ಇತ್ಯರ್ಥ ಅಂತ ಹೇಳಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಗೊಂದಲ ಪರಿಹಾರ ಅಂತ ಆದಿನಾರಾಯಣ ನಿನ್ನೆ ಮಾತುಕೊಟ್ಟಿರೋದು ನಾನು ಮೀಡಿಯಾ ಮುಖಾಂತರ ನೋಡಿದೆ ಮಾತಾಡಿದ್ರು ಕೂಡ ಇದು ಶೀಘ್ರ ಶೀಘ್ರದಲ್ಲೇ ಪರಿಹಾರ ಆಗತ್ತೆ ಇನ್ನು ಇನ್ನು ಮುಂದೆ ಆಗಿರೋ ಆಗಬೇಕು ನಾಮಿನೇಷನ್ಗಳಿಗೂ ಸ್ವಲ್ಪ ಎಲ್ಲರೂ ಕೇಳಿ ಮಾತಾಡಬೇಕು ಅಂತ ಹೇಳಿ ನಾನು ಇಲ್ಲ ನಾನು ಎಂ ಪಿ ಆಗಿ ಗೆದ್ದಿದ್ರೆ ನಮ್ದು ಬೇರೆನೆ ಕೆಲಸ ಇರ್ತಾ ಇತ್ತು ಸೋತಿದ್ದೀವಿ ಆಮೇಲೆ ನಿಮ್ಗೆ ಗೊತ್ತು ಸೋತವ್ರಿಗೆ ಅಂತ ಪ್ರಾಮುಖ್ಯತೆ ಇರೋದು ಇದು ಎಫೆಕ್ಟ್ ಇರೋ ವಿಚಾರ ನಾನು ಓಪನ್ ಆಗಿ ಹೇಳ್ತೀನಿ ಸೋತವ್ರಿಗೆ ಅಂತ ಪ್ರಾಮುಖ್ಯತೆ ಇರೋದು ಹತ್ರ ಏನಾದ್ರೂ ಕೆಲಸ ಆಗುತ್ತೆ ಅಂದ್ರೆ ಕಾರ್ಯಕರ್ತರಾಗಿ ಜನಗಳು ಬರ್ತಾರೆ ಸೋತಿರೋರ ಹತ್ರ ಏನು ಕೆಲಸ ಆಗಲ್ಲ ಅಂದ್ರೆ ಜನಗಳು ಬರಲ್ಲ ಹಂಗ ಹಂಗೂ ಕಾರ್ಯಕರ್ತರು ತಮ್ಮ ಪ್ರೀತಿಯಿಂದ ಊರ ಹಬ್ಬಗಳಿಗೆ ಮದುವೆಗಳಿಗೆ ಕರೀತಾನೆ ಇದ್ರೆ ನಾನು ಬರ್ತಾನೆ ಇದ್ದೀನಿ ಆದ್ರೆ ಬಂದು ಪ್ರಚಾರ ಮಾಡ್ಕೊಳ್ಳುವಂತ ಸಂದರ್ಭ ನನಗೆ ಸಿಕ್ಕಿಲ್ಲ ಅದರಿಂದ ಈಗ ನಮ್ಗೆ ಪಕ್ಷ ಕೆಲಸ ಕೊಟ್ಟಿರೋದ್ರಿಂದ ಪ್ರತಿ ಪಂಚಾಯಿತಿ ವಿಸಿಟ್ ಮಾಡ್ಬೇಕು ಅನ್ನೋ ಒಂದು ಕೆಲಸ ಇರೋದ್ರಿಂದ ನಾವಿನ ಮೇಲೆ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಳ್ತೀವಿ ಕಾರ್ಯಕರ್ತರು ಸಂಪೂರ್ಣವಾಗಿ ಸಿಗ್ತಾ ಇಲ್ಲ ಕೆಲವರಿಗೆ ಇದು ಮುಳುಭಾಗ ಒಂದೇ ಅಲ್ಲ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಎಮ್ ಎಲ್ ಎಗಳ ಶಾಸಕರುಗಳು ಪಕ್ಷದ ಶಾಸಕರುಗಳು ಇರಲ್ವೋ ಅಲ್ಲಿ ಸ್ವಲ್ಪ ಹೊಂದಾಣಿಕೆ ಕಡಿಮೆ ಇರ್ತದೆ ಅದಕ್ಕೋಸ್ಕರ ಪಕ್ಷ ಕೆಲವರು ಇನ್ಚಾರ್ಜ್ಗಳು ಹಾಕಿದ್ದಾರೆ ಕೆ ಪಿ ಸಿ ಸಿಗ ಅವರ ಮೂಲಕ ಯಾರ್ಯಾರಿಗೆ ಗೌರವ ಸಿಗಬೇಕು ಯಾರ್ಯಾರಿಗೆ ಆದ್ಯತೆ ಸಿಗಬೇಕು ಯಾರು ಹುಸುಬ್ರು ಬಂದಿದ್ದಾರೆ ಅಥವಾ ಯುವಕರು ಬಂದಿದ್ದಾರೆ ಅವ್ರಿಗೆ ಸಾಲ್ ಕೊಡಬೇಕು ಎಲ್ಲಾ ನಿಟ್ಟು ಕೆಲಸ ಶುರು ಅಂತ ಇಲ್ಲ ರೆಬೆಲ್ಸ್ ಕನ್ಸಿಡರ್ ಮಾಡ್ತಿಲ್ಲ ಪ್ರತಿ ಚುನಾವಣೆಯಲ್ಲೂ ಕೂಡ ರೆಬೆಲ್ಸ್ ಇರ್ತಾರೆ ಬೆನ್ನಿಗೆ ಚೂರಿ ಆಗ್ತಾರೆ ಅನ್ನೋದಕ್ಕಾಗಲ್ಲ ಅವರು ನಿಂತ್ಕೊಂಡಿರ್ತಾರೆ ಇವರು ನಿಂತ್ಕೊಂಡಿರ್ತಾರೆ ಯಾರು ಅಡ್ವಾಂಟೇಜ್ ಅವ್ರು ಗೆದ್ದಿರ್ತಾರೆ ಅವರು ಆಗಿರೋದ್ರಿಂದ ರೈಬಲ್ ಕಾಂಗ್ರೆಸ್ ಅಂತಾನೆ ಗುರುತಿಸ್ಕೊಂಡಿದ್ದಾರೆ ಸಂಘಟನೆ ಮಾಡೋದಕ್ಕೆ ಅವರಲ್ಲಿ ತಿಳಿದಿದ್ದೀವಿ ಪ್ರತಿ ಪಂಚಾಯತಿ ಪಂಚಾಯತಿಗೆ ವಿಸಿಟ್ ಮಾಡಿ ಪಕ್ಷ ಸಂಘಟನೆ ಅನ್ನೋ ಉದ್ದೇಶದಿಂದಾನೇ ನಾನು ಇವತ್ತು ಬಂದಿರೋದು